ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಇವತ್ತೊಂದು ಮಾತು ಹೇಳಲು ಇಷ್ಟಪಡ್ತೇನೆ ಕಂದ. ನೋಡು, ಚಿಕ್ಕವರಿದ್ದಾಗಲೇ ದೊಡ್ಡವರಿದ್ದಾಗಲೇ ಅನ್ನೋ ಪ್ರಶ್ನೆ ಇಲ್ಲ. ಇವತ್ತು ಒಂದು ಪ್ರಯತ್ನ, ನೀನು ಯಾರ ಜೊತೆ ಸಿಟ್ಟಿನಿಂದ ಮಾತು ಬಿಟ್ಟಿದ್ದೀಯೋ ಅಥವಾ ನಿನ್ನ ಜೊತೆಗೆ ಯಾರು ಮಾತು ಬಿಟ್ಟಿದ್ದಾರೋ ಒಂದು ಚಿಕ್ಕ ಪ್ರಯತ್ನ ಮಾಡು, ಎಲ್ಲ ಸಫಲ ಆಗುವಂಥ ಸಮಯ ಬಂದಾಗಿದೆ. ಪ್ರಯತ್ನ ಮಾಡೋದ್ರಲ್ಲಿ ತಪ್ಪಿಲ್ಲ. ಯೋಚನೆ ಬಿಟ್ಟು, ಯಾಕಂದರೆ ಆ ಸಮಯದಲ್ಲಿ ಸಿಟ್ಟು ಬಂದಿರಬಹುದು, ಆದರೆ ಬರ್ತಾ ಬರ್ತಾ ನಾನು ಮಾಡಿದ್ದು ತಪ್ಪು, ಹಾಗೆ ಮಾಡಬಾರ್ದಾಗಿತ್ತು, ಏನೂ ದೊಡ್ಡ ವಿಷಯ ಅಲ್ಲ ಅಂತ ಅವರು ಅವರ ಮನಸ್ಸಿನಲ್ಲಿ ಬಂದರೆ ಸಾಕು, ಎಲ್ಲವೂ ಸರಿ ಹೋಗುತ್ತದೆ. ಇದು ಬೇರೆ ಯಾರು ಹೇಳುವಂಥದ್ದಲ್ಲ. ಇಬ್ಬರು ವ್ಯಕ್ತಿಗಳ ನಡುವೆ ಮನಸ್ಸು ಬಂದರೆ ಯಾವ ಸಮಸ್ಯೆಯೂ ದೊಡ್ಡದಲ್ಲ. ಅವರಿಬ್ಬರಲ್ಲಿ ಸಂಬಂಧ ಚೆನ್ನಾಗಿರಬೇಕು ಅಂತ ಒಂದು ಸಲ ಅನಿಸಿದರೆ ಒಂದು ಕಡೆಯಿಂದ ಚಪ್ಪಾಳೆ ಆದರೆ ನಡೆಯೋದಿಲ್ಲ. ಇಬ್ಬರು ಮನಸ್ಸು ಮಾಡಿ ಯಾವ ದೊಡ್ಡ ವಿಷಯವೆಲ್ಲ, ಇವತ್ತಿದ್ದು ನಾಳೆ ಹೋಗುವಂಥ ಜೀವಕ್ಕೆ ಸಿಟ್ಟು ಸೊಡಗು ಯಾಕೆ ಅನ್ನೋ ಮನೋಭಾವನೆ ಇದ್ದರೆ ಎಲ್ಲವೂ ಸರಿ ಹೋಗುತ್ತದೆ. ಒಂದು ಪ್ರಯತ್ನ ಮಾಡು, ನಾನು ನಿನಗೆ ಆಶೀರ್ವಾದ ಮಾಡುತ್ತೇನೆ, ಆಯಿತಾ? ಹಾಗೆಯೇ ಇವತ್ತು ಇಡೀ ಕುಟುಂಬದವರು ಸೇರಿ ನಿನಗಿಷ್ಟವಾದ ಜಾಗದಲ್ಲಿ ಹೋಗಿ ಊಟ ಮಾಡಿಕೊಂಡು ಬಾ. ಆದರೆ ಪ್ರತಿ ಸಲ ಅಲ್ಲ, ತಿಂಗಳಿಗೆ ಒಂದು ಸಲ ಎರಡು ಸರಿ ಹೀಗೆ ಮಾಡೋದ್ರಿಂದ ಕುಟುಂಬದಲ್ಲಿರುವವರ ಮನಸ್ಸು <clears throat> ತಿಳಿಯಾಗುತ್ತದೆ, ಜೊತೆಗೆ ಸಂಬಂಧ ಬಾಂಧವ್ಯ ಹೆಚ್ಚಾಗಿ ಬೆಳೆಯುತ್ತದೆ. ನಾನು ನಿನ್ನೆ ನಿನಗೆ ಒಂದು ಮಾತು ಹೇಳಿದ್ದೆ, ನಿನ್ನೆ ನಿನ್ನ ಮನೆಗೆ ಬಂದವರು ನಿನ್ನ ತಲೆ ಬಗ್ಗಿಸಿಕೊಂಡು ಕುಳಿತವರು ನಿನ್ನ ಎದುರಿಗೆ ಅಂತ. ಅವರ ಸಂಬಂಧ ಸರಿ ಇಲ್ಲ ಕಂದ. ಹಾಗಾಗಿ ಈ ರೀತಿ ಮಾಡೋದ್ರಿಂದ ಒಂದೊಂದು ಸಂಬಂಧಗಳ ಬೆಲೆನೂ ನಿನಗೆ ಅರ್ಥವಾಗುತ್ತದೆ. ಕುಟುಂಬ ಒಡೆದು ಹೋಗೋದಿಲ್ಲ. ಕುಟುಂಬವನ್ನು ಸರಿಯಾದ ರೀತಿಯಲ್ಲಿ ಕಾಪಾಡಿಕೋ. ಹಾಗೆಯೇ ಇವತ್ತು ಅಮೃತ ಸಿದ್ಧಿಯೋಗ, ಏನು ಮಾಡಲೇಬೇಡ. ಒಂದು ತೆಂಗಿನಕಾಯನ್ನು ತೆಗೆದುಕೊಂಡು ಪೂರ್ವಾಭಿಮುಖವಾಗಿ ಇಟ್ಟು, ಆದರೆ ಅದರ ಕೆಳಗಡೆ ಅಕ್ಕಿನೋ ಅಥವಾ ಕೆಂಪನ ಬಟ್ಟೆನೋ ಇಡು. ನಿನ್ನ ಸಂಕಲ್ಪ ಏನಿದೆಯೋ, ನನ್ನ ಕುಟುಂಬದಲ್ಲಿ ಈ ಸಮಸ್ಯೆ ಇದೆ ತಂದೆ, ಇದನ್ನು ಬಗೆಹರಿಸು ಅಂತ ಹೇಳಿ 11 ದಿನ ಪೂಜೆ ಮಾಡಿ ಎಲ್ಲಾದರೂ ಹರಿಯುವ ನದಿಯಲ್ಲಿ ಬಿಟ್ಟುಬಿಡು ಅದನ್ನು. ಹಾಗೆ ಅದರ ಜೊತೆಗೆ ಒಂದು ಕಾಯಿನ್, ಅದಕ್ಕೆ ಸ್ವಲ್ಪ ಜೇನುತುಪ್ಪ ಹಚ್ಚಿ ಪೂಜೆ ಮಾಡು. 11 ದಿನ ಆದಮೇಲೆ ನೀನು ದುಡ್ಡು ಇಡುವ ಜಾಗದಲ್ಲಿಡು. ದುಡ್ಡಿನ ಸಮಸ್ಯೆ ಬಗೆಹರುತ್ತದೆ, ಮನೆಯಲ್ಲಿರುವಂಥ ಸಮಸ್ಯೆ ಬಗೆಹರುತ್ತದೆ. ಇದು ಅಮೃತ ಸಿದ್ಧಿ ಯೋಗ ದಿನನೇ ಮಾಡಿಕೊಳ್ಳುವಂಥ ಪರಿಹಾರ, ಚಿಕ್ಕ ಪರಿಹಾರ. ಆದರೆ ತೆಂಗಿನಕಾಯಿಯಲ್ಲಿ ಆಕರ್ಷಣೆ ಮಾಡುವಂಥ ಶಕ್ತಿ ಇದೆ, ಒಳ್ಳೆಯದನ್ನು ಕೊಡುವಂಥ ಶಕ್ತಿ ಇದೆ. ನಿನ್ನ ಸಮಸ್ಯೆ ಬಗೆಹರುವಂಥ ಸಮಯ ಬಂದಾಗಿದೆ. ಸಮಯದಲ್ಲಿ ಮಾಡಿದರೆ ಎಲ್ಲ ಅದ್ಭುತ ಫಲಗಳೇ. ಇವತ್ತೆಲ್ಲ ಒಳ್ಳೆಯದಿದೆ, ಶುಭ ಇದೆ ಕಂದ.